ಯಾರೂ ಇಲ್ಲ <SMILING> <imento> <blessingmit> <Onionisation> <hein> ಅದು ಬೇಡ ಇಲ್ಲ ಇದು ಗುರ್ತಾಗ ಅಂತ ಹೇಳೋದು ಫೋನ್ ಕೊಡು ಒಳ್ಳೆ ವರಾತರೆ ಅಪ್ಪ మొదలు నాకేదెల్ల రారో ಏನಿಲ್ರಿ ಅವ್ರ ಜವಾಬ್ದಾರಿ ಅವ್ರ ಕುಟುಂಬಕ್ಕೆ ಅವ ಗಂಡ ಹೆಂಡತಿ ಮಕ್ಕಳ ಅವ್ರ ಕುಟುಂಬಕ್ಕೆ ಅವರ ಜವಾಬ್ದಾರಿ ಇದ್ರು ಅವ ಆಸ್ತಿ ಇತ್ತ ಈಗ ಅವ ಹೋಗಿದ್ದಾನ ಅಂದ್ಮೇಲೆ ಆಕಿ ಪರಿಸ್ಥಿತಿ ಏನ ಮಕ್ಳು ಸಾಲಿ ಕಡೆ ಆತಾವ್ ಸಣ್ಣ ಸಣ್ಣ ಅದಾವ್ ಇನ್ನು ಏನ್ ಮಾಡ್ಬೇಕನ್ನೋದು ಗೊತ್ತಾಗ್ಬಾರ್ದ್ರಿ ಸರ್ಕಾರದವ್ರ ಏನಾರ ಸ್ವಲ್ಪ ಅವ್ರ ಕೈ ಹಿಡಿದ್ರ ಅವ್ ಮಕ್ಳಿಗೆ ಅನುಕೂಲ ಆಗ್ತೈತಿ ಎಜುಕೇಶನ್ ಸಂಬಂಧ ಮಕ್ಕಳ ಶಾನೆ ಬಾಳ ಅದಾವ್ರ ಕಲೆ ಆಗ್ತಿ ಏನೋ ಒಂದು ಆದ್ರೆ ದೇವ್ರ ತಗೋದ್ರೆ ನಾವು ತಿಳ್ಕೊಳ್ಳೋದು

ನಮಗೆ ಬೆಳಗ್ಗೆ ಪೊಲೀಸ್ ಸ್ಟೇಷನ್ದಿಂದ ಫೋನ್ ಬಂದಿತ್ತು ರೀ ತಮ್ಮ ಹೋಗಿ ತಮ್ಮ ಹೋದ ಆದರೆ ಏನು ಬರೀ ಸೀರಿಯಸ್ ಐತಿ ಎಕ್ಸ್ಟಿಡೆಂಟ್ ಆಗೈತೆ ಅಂತ ಇಷ್ಟ ಹೇಳಿತ್ತು ಈಗ ಭಾಳ ಇಂಜೋರ್ ಆಗಿದ್ದಾರು ಏನು ಹೇಳುವುದು ಪರಿಸ್ಥಿತಿ ಇಲ್ಲ ಅಂತ ಸುದ್ದಿ ಬಂತು ಈಗ ಎಕ್ಸ್ಪರ್ಟ್ ಆಗ್ಯಾರಂತ ಕೆಲಸ ಇದು ಮಾಡತ್ತಾರೆ ಏಳು ಮಂದಿ ಹೋಗಿದ್ದಾರೀ ಅದ್ರಾಗ ಆರು ಮಂದಿ ಎಕ್ಸ್ಪರ್ಟ್ ಆಗಿದ್ದಾರೆ ಅದ್ರಾಗ ನನ್ನ ತಮ್ಮ ಒಬ್ಬವ ಆಮೇಲೆ ನಮ್ಮ ತಮ್ಮನ ಹಳೆಯ ಒಬ್ಬವ ಕಾಲ್ ಬಂತಿ ರಾತ್ರಿ ಕಾಲ್ ಮಾಡಿದ್ರು ಮಾತಾಡಿದ್ರು ನಾಳೆ ನಾಡ ರಾತ್ರಿ ಇಲ್ಲ ನಾಡ್ದು ಬರ್ತೇವೆ ಅಂತ ಹೇಳಿದಾರೆ ನಾವ್ ರೊಕ್ಕ ಆಗ್ಬೇಕ್ರಿ ಚೆನ್ನಾಗಿರ್ತಂಗಿಂದ ಅಂಗಡಿ ಚಾಪನ್ ಮಾಡ್ಕೊಂಡು ಬಂದಿದೇವ್ರಿ ಅಪ್ಪ ಅದು ಯಾರು ಇದ್ರಕ್ಕಿಲ್ರಿ ಮಮ್ಮಿ ಅಪ್ಪ ಮೂರ್ ಮಂದಿ ತಮ್ಮ ನನಗೆ ಮೂರ್ ಮಂದಿ ತಮ್ಮ ತಮ್ಮಕ್ ಅಂಗ್ಯಾಗ ಚಾಪನ್ ಮಾಡಿದ್ರಿ ದೊಡ್ಡವ್ರಿವು ಕೆ ಎಸ್ ಆರ್ ಟಿ ಸಿ ಒಳಗ್ರಿ

ಆರಾಮದು ಒಂದ್ ಆ ಸಂಜೆ ತನ ಬರ್ತು ಅಂತ ಹೇಳಿ ತಗೊಂಡಿದ್ದೆ ಮುಂಜಾನೆ ಆರ್ ಗಂಟೆಗೆ ಸರ್ ಅಂದ್ರ ನಮ್ಮ ಕರ್ದೇರಿ ಸರ್ ಅಂದ್ರ ಗುಮ್ತಿ ವರ್ಗ ಪೋಣಿಸ್ ಕರ್ದೇರಿ ನಮ್ಮಂದ್ರೆ ಸ್ಟೇಷನ್ ಕಡೆ ಬರ್ರಿ ನಿಮ್ದ ಕೆಲ್ಸ ಅಂದ್ರೆ ನಾವ್ ಯಾವ್ದು ಹೋಗಿದಿರಾ ಏನ್ ಮಾಡ್ತೀವಿ ಕೆ ಎಸ್ ಆರ್ ಟಿ ಸಿ ಡ್ರೈವರ್ ಅದಾರ್ರಿ ಈಗ ಇಲ್ಲೇ ಬೆಳಗಾವ್ ಟಿಪ್ ಹೋಗೋದಾರಿ ಗೋಕಾಕದಾಗ ಇರ್ತಾರ ಅವ್ರು ನಾವೇ ಇಲ್ಲಿ ಇರ್ತಾರ ಅವ್ರ ಮನಿ ಅಲ್ಲಿ ಬಗ್ಗೆ ಕರ್ತಾರೆ ನಾ ಅವ್ರ ತಮ್ಮ ಆಗ್ಬೇಕ್ರಿ ಏನ್ ಎಲ್ಲಾ ಸಣ್ಣ ಸಣ್ಣ ಮಗಳ್ರಿ ಸುದ್ದಿ ಬಂದಿದ್ದ ನಿಜಾರೆ ನಮ್ಮ ಎಲ್ಲ ಆರು ಜನ ನಮ್ಮ ಸಮಾಜ ಬಾಂಧವರನೇ ಎಲ್ಲರೂ ಒಳ್ಳೆ ಒಂದ್ ಉದ್ದೇಶಿಟ್ಕೊಂಡ ಹೋಗಿದ್ರು ಆದ್ರೆ ಏನ ನಿಧಿ ಆಟ ಯಾರ ಕೈಯಾಗಿಂದಲ್ಲ ಆದ್ರೂ ನಿನ್ನೆ ಬೆಳಿಗ್ಗೆ ಸಡನ್ ಆಗಿ ಗುಮ್ತಿ ಅವರಿಗೆ ಫೋನ್ ಬಂತು ಈ ರೀತಿ ಆಗೈತಿ ಅಂತ ಹೇಳ್ತಾರೆ ಅವರಿಂದ ನಮಗೆ ಈ ಸುದ್ದಿ ಬಂತು ನಾವು ಸಮಾಜ ಹಿರಿಯರು ಎಲ್ಲಾರು ಸೇರಿ ಒಂದು ಪೊಲೀಸ್ ಸ್ಟೇಷನ್ಕ್ ಹೋಗಿ ವಿಚಾರ ಮಾಡ್ಲಾಗೆ ಅದು ಕನ್ಫರ್ಮ್ ಆಯ್ತು ಈ ಏನು ದುರ್ಘಟನೆ ಮರಣವನ್ನು ಹೊಂದ್ಯಾರು ಅವ್ರ ಕುಟುಂಬಕ್ಕ ತಡೆದುಕೊಳ್ಳುವಂತ ಶಕ್ತಿ ನೀಡಲಿ ಮತ್ತ ಇವರಿಗೆ ನಾವು ಬಾವು ಶ್ರದ್ಧಾಂಜಲಿ ಸಹಿತ ಅರ್ಪಿಸ್ತೀವಿ ಆದ್ರೆ ಇದ್ರೊಳಗ ನಮ್ಮ ಸಮಾಜ ಬಾಂಧವ್ರು ಬಡ ಕುಟುಂಬದವರು ಅದಕ್ಕೆ ಸರ್ಕಾರ ಇದ್ದಿದ್ದ ಹೆಚ್ಚಿನ ಒಂದು ಆ ಕುಟುಂಬಗಳಿಗೆ ಅನುಕೂಲತೆಯನ್ನು ಮಾಡಿಕೊಡ್ಬೇಕಂತವ್ರಲ್ಲಿ ನಾ ಕೈ ಮುಗಿದೇಳ್ಬೋತೀವಿ ಸ್ಥಳೀಯ ಸಚಿವರೊಬ್ಬರು ಅವ್ರಿಗೇನ ಈಗ ನಾವು ಹೋದ್ರಿ ಆದ್ರೂ ಅವ್ರಿಗೂ ಎಲ್ಲಾ ಗೊತ್ತಾಗಿದ್ರಿ ನಮ್ಮ ಸಮಾಜದ ಬಗ್ಗೆ ಶಾಸಕರಿಗೆ ಅಥವಾ ಐತಿ ಬಹಳ ಏನೈತ್ರಿ ಅಭಿಮಾನ ಐತಿ ಅವರು ನಾವು ಹೇಳದ ಇದ್ರೆ ಇನ್ನೊಮ್ಮ ಅಪ್ರೋಚ್ ಆಗಿದ್ದು ಆದ್ರೂ ಅವ್ರ ಕೆಲಸವನ್ನ ಪ್ರೊಸೆಸ್ ಮಾಡ್ಯಾರ್ರಿ ಅವ್ರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವ್ರಿ ಟಿವಿ ಬುದಗಾಪುರ್ ಹೊತ್ತೇವ್ರಿ ನಾ ಈ ಸಮಾಜದ ಅಧ್ಯಕ್ಷ ನಮ್ಮ ಬ್ರದರ್ ರೀ

ಫೋನ್ ಹಚ್ಚಿ ಒಬ್ಬರ ಕಾಂಟ್ಯಾಕ್ಟ್ ಫೋನ್ ಹಚ್ಚಿದ್ರು ಈ ಗಾಡಿ ಈ ನಂಬರ್ ಕಾಂಟ್ಯಾಕ್ಟ್ ಮಾಡದ್ಲೇ ನಾವು ಸ್ವಲ್ಪ ಪೊಲೀಸ್ ಸ್ಟೇಷನ್ ಹೋಗಿ ಮಾಡೋದ್ರೆ ಅಲ್ಲಿ ಐದಾರು ಜನ ಇದಾರ ಅದ್ ಒಂದು ಸುದ್ದಿ ಅಂತೇಳಿ ಇಲ್ಲ ಏನಂದ್ರೆ ಬೋಧಕಿಗೆ ಈಗ ನಾಳೆ ಮಧ್ಯಾಹ್ನ ನಾಳೆ ಮಧ್ಯಾಹ್ನ ತಕ ಬರ್ತಾ ಅಂತ ಹೇಳಾರ. ಅಲ್ಲಿ ಅವರ ಎಸ್ಪಿ ಎಲ್ಲಾ कांटेक्ट ಮೇಡಿದ್ರು. ಅವರ ನಾಳೆ ಮಧ್ಯಾಹ್ನ ಮಠ ಈಗ ಎಲ್ಲಾ ಬಾಡಿ ಐಡೆಂಟಿಫೈ ಮೇಡಿದರ ಅಂತ. ಮಾಡಿದನ ಅಲ್ಲಿಂದ ಆಂಬ್ಯುಲೆನ್ಸ್ ಜೊತೆ ಎರಡು ಅಂಬ್ಯುಲೆನ್ಸ್ ಮಾಡಿ ಫ್ರಿಜರ್ ದ ಹೋಗಿ ಹಾಕಿ ಕಳಿಸ್ತಾರ ಅಂತ. ಅಲ್ಲಿ ಚವಾಣ್ ಗುಂಜಿ ಅಂತ. ಟೂ ನಂಬರ್ದ ಇಶ್ವರ ಗುಂಜಿ ಅಂತ. ಅವ್ರು ನಂಬರ್ದ ಮೆಡಿಕಲ್ ಇರೋದು. ನನಗೂ ತೀರ್ಪಾಕ್ ಸಿಗುತ್ತೆ ಏನ್ ಮಾತಾಡೋದು ಅರ್ವಿ ಬಟ್ಟೆ ಅಂಗಡಿ ಕುಟುಂಬ ಎಲ್ಲ ಅವರ ಅವ್ರಿಗೆ ಇಬ್ಬರು ಮಕ್ಕಳ ಈಗ ಕುಟುಂಬ ಅವರಿಂದ ಮತ್ತೆ ಎಲ್ಲಾ ಸೌಲಭ್ಯಗಳು ಸರ್ಕಾರ ಮಾಡ್ಕೊಳ್ತೀವಿ